ಮಂಜ, ಮಂಜ, ಸುಶೀಲತ್ತೆ, ಅತಯ್. ಥೂ, ಈ ನನ್ನ ಮಗ ಬತ್ತಿಲ್ವಲ್ಲ, ಎಲ್ಲಿ ಹೋಗ್ಯವನಿ ಮಂಜ? ಇದ್ಯಾಕಲ್ಲ ಅಪ್ಪಯ್ಯ ಹಂಗ್ ಕೂತ್ಕೊಂಬ್ತಿದ್ಯಾ? ಮಂಜ ಮಂಜ, ಸುಶೀಲತ್ತೆ, ಮಂಜ ಅಂತಾನ. ಹಾ, ಯಾಕೋ ಒಳಗೈದನ್ ತಡಿ ಬತ್ತಾನೆ. ಆಹಾ, ಒಂದೇ ಉಸಿರಿ ಕೂತ್ಕೊಂಬ್ತಾನ ಹಂಗೆ ಯಾಕೆ ಅರೆ ಹೊಡಿಯಕ್ಕೆ. ಟೀಚರು ಏನೋ ಹೋಮ್ವರ್ಕ್ ಕೇಳಿದ್ರು, ಅವ್ನು ಬರ್ದವನೇನೋ ಅಂತ ಕೇಳೋಣ ಅಂತ ಬಂದೆ. ಅದಕ್ಕೆ ಈ ಅಜ್ಜಿ ಕೂಗೋದು ನೋಡಿ ಹಂಗೆ ಕೂಗ್ಕೊಂಬ್ತೈತೆ ಹಂಗೇನ. ಹ್ಞೂ, ನಾನೇನು ಮಾಡ್ದಿ? ಬೈಬೇಡ ಕಣಜ್ಜೆ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನೇ ಬೈಯಲ್ಲ, ಈ ಅಜ್ಜಿ ಬೈತೈತಿ ಯಾಕ ನನ್ನ? ಅಲೆಲೆಲೆಲೆಲೆಲೆಲೆ, ಶಾನ ಬಿತ್ರ ಕಂಡ್ಲ ನೀನು? ಹಾ, ಇವ್ರ ಅಪ್ಪಯ್ಯ ಅಮ್ಮಯ್ಯ ಬೈಯಲ್ವಂತೆ, ಅದಕ್ಕೆ ನಾನು ಬೈಬ್ಯಾಡ್ದಂತೆ. ಅಲ್ಲ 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 ಅಲ್ಲೇ, ಈಗ ಹುಡುಗರು ಇದ್ದೀರಲ್ಲ ನೀವು, ಹಾ, ನೆಲದ ಮೇಲೆ ನಡೆಯಲ್ಲ ಕಣ್ಲಿ, ಬರೀ ತಲೆ ಮೇಲೆ ನಡೀತೀರ. ಹಾ, ಆಹಾ, ಸೋರಿ ಅದರಪ್ಪ. ಯಾರನ್ನ ದೊಡ್ಡರ ಒಂದು ಮಾತು ಬೈದ್ರೆ ಬೈಸ್ಕಮನ ಅಂಬೋದಿಲ್ಲ, ತಿರುಗು ಮಾತಾಡ್ತಾವ ಹಂಗೇನ. ತಲೆಗೆ ಮೆಟ್ಟು ಕೇಳ ಅಂತ ನನ್ನ ಮಗ ನಾವು. ಹಾ, ನಾನೇನು ತಲೆಗೆ ಮೆಟ್ಟು ಕೇಳಲ್ಲ. ಹ್ಞೂ, ನಾನು ಕಾಲಿಗೆ ಹಾಕ್ಯಂತೀನಿ. ಹ್ಞೂ, ಈ ಅಜ್ಜಿ ಹಂಗಂತೈತೆ. ಅಜಯ್ ಪುಟ್ರಂಗಜ್ಜಿ, ಆ ಮಂಜುನ್ ಕಾರಿ, ಏನೋ ಹೇಳ್ಬೇಕು.
ಅಯ್ಯ, ಯಾಕಲ್ಲ ಪ್ರದಿ ಎದ್ದೆದ್ದಾಸ್ಕೆಲೆ ಬಂದಿದ್ಯಾ? ಹಾ, ನಮ್ಮ ಅಜ್ಜಿ ಯಾಕೆ ಜಗಳ ಆಡ್ತಿದ್ಯಾ?
ಯಾವಾಗಲೋ ಮಂಜ, ನಿಮ್ಮ ಅಜ್ಜಿ ಯಾಕ್ಯಾಕೋ ಬೈತೈತೆ ನನ್ನ ಸುಮ್ಮ ಸುಮ್ಮನೆ. ನಾನೇನು ಮಾಡಿಲ್ಲ, ಆದರೂ ಬೈತೈತೆ ನೋಡಲ್ಲ. ತಲೆಗೆ ಮೆಟ್ಟು ಕೇಳ್ತೀಯ, ಹಂಗೆ ಹಿಂಗೆ, ದೊಡ್ಡರ ಮಾತು ಕೇಳಲ್ಲ ಅಂತಾನ. ಮಂಜೆಲ್ಲ ಇದ್ದಾನೆ, ನಾನೇನೋ ಹೇಳ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ದೆ, ಅದಕ್ಕೆ ತಡಿ ಬಂದ್ರೆ ವಾಟು ಅಂತ ಅಂತು. ಬೈತೈತೆ ನೋಡ ನಿಮ್ಮ ಅಜ್ಜಿ.
ಯಾಕಜ್ಜಿ ನನ್ನ ಫ್ರೆಂಡ್ ಹಂಗ್ ಬೈತೀಯ ನೀನು? ಮಂತಕ್ ಬಂದವ್ರು ನಾನು ಬೈತಾರ? ನನ್ನ ಫ್ರೆಂಡ್ ಅವನು ಪ್ರದೀಪ, ಬೈಬೇಡ ಇನ್ನೊಂದ್ ತಿರ್ಗ ಅಷ್ಟೇನಾ? ಹ್ಞೂ.
ಯಾಲ ಯಾಲ ಯಾಲ, ಸೀಮೆಗಿಲ್ಲದ ಫ್ರೆಂಡು ಕಣ್ಲೆ ನಿನಗವನು. ಹಾ, ಇನ್ನೇನು ಜೊತೆ ಕೂಕೊಂಡು ಓದ್ಕಮನ ಬರ್ಕಮನ ಅಂಬಲ್ಲ. ಹ್ಞೂ, ಅದಕ್ಕೆ ಫ್ರೆಂಡ್ ಇಲ್ಲ. ಈ ತರಲೆ ಮಾಡ್ಕೊಂಡು ಅದ್ರ ತೆಗೆದ ಕೈ ಇಕ್ಕದು, ಎಮ್ಮೆ ತೆಗೆದ ಕೈ ಇಕ್ಕದು, ಹಾಂ, ಓಡೋಗೋದು, ತೀಟಿಕೆ ಮಾಡೋದು, ಅವ್ರ ಮಂತಾಗೆ ಕೋಳಿ ಮರಿ ಕದ್ಕೊಂಬರೋದು, ಈಗ ಇಂಥವಕ್ಕೆ ಮಾತ್ರ ನಿಮ್ಮ ಫ್ರೆಂಡ್ಗಳು. ಇನ್ನೇನು ಓದ್ಕಮನ ಬರ್ಕಮನ ಚಂದಾಕಿ ಅವನಿಗಿನ್ನು ನಾನು ಜಾಸ್ತಿ ಮಾರ್ಕ್ಸ್ ತೆಗ್ಯಾನ, ಹಾಂ, ಸ್ಕೂಲಾಗ ಚೆನ್ನಾಗಿ ಓದನ, ಮೇಷ್ಟ್ರ ತಗ ಶಬಾಷ್ ಅನ್ನಿಸ್ಕಮನ, ಅವೇನಿಲ್ಲ. ಈ ತರಲೆ ಮಾಡ್ಕೊಂಡು ತುಂಟಾಟ್ಗಳನ್ನ ಆಡಕ್ಕೆ ಮಾತ್ರನ ನೀವಿಬ್ರು ಫ್ರೆಂಡ್ಗಳು ಅಷ್ಟೇನು. ಹ್ಞೂ, ಅವ್ರ ತಗ ಬೈಸ್ಕೊಂಬಂದು ಇವ್ರ ತಗ ಬೈಸ್ಕೊಂಬಕ್ಕೆ ಇಬ್ರು ಚಂದಾಕಿದ್ದೀರ ಅಂತ ಫ್ರೆಂಡ್ಗಳು. ಹ್ಞೂ.
ಯಾ ಸುಮ್ಮ ಕುಕ್ಕಳಜ್ಜಿ ಆತು. ನಿಂಗೇನ್ ಗೊತ್ತೈತೆ ನಮ್ಮಿಬ್ರು ಫ್ರೆಂಡ್ಶಿಪ್ ಬಗ್ಗೆನ? ನಮ್ಮ ಸ್ಕೂಲಾಗೂ ಅಷ್ಟೇ, ನಮ್ಮ ಊರಾಗೂ ಅಷ್ಟೇನ. ಮಂಜ ಪ್ರದೀಪನ್ ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್ಶಿಪ್ ಇದ್ರೆ ಅವ್ರ ಹಂಗಿರ್ಬೇಕು ಅಂತಾರೆ ಗೊತ್ತಾ? ನಾವಿಬ್ರು ಜಗಳಾಡಲ್ಲ, ಜಗಳಾಡಿದ್ರೆ ಒಂದ್ ಕ್ಷಣ ಅಷ್ಟೇ, ಆಮೇಲೆ ಅದ್ರ ಮೇಲೆ ಕೈ ಹಾಕೊಂಡು ಓಡಾಡ್ತೀವಿ.
ಫ್ರೆಂಡ್ಶಿಪ್ ಅಂದ್ರೆ ಹಂಗಿರ್ಬೇಕು. ಹೋಗಜ್ಜಿ, ನೀನ್ ಯಾಕೆ ಬೈತೀಯ ನಮ್ಮಿಬ್ಬರ್ನು? ಹಾ, ಊರಾಗನ ಕೇಳು, ನಮ್ಮ ಸ್ಕೂಲ್ ತಾನ ಕೇಳು, ಪ್ರದಿ ಮಂಜು ಫ್ರೆಂಡು ಫ್ರೆಂಡ್ಶಿಪ್ ಅಂದ್ರೆ ಹಂಗಿರ್ಬೇಕು ಅಂತ ಹೇಳ್ತಾರೆ. ಈ ಅಜ್ಜಿ ಬೈಯೋದ್ ನೋಡಿ ಹಂಗ್ ಬೈತೈತಿ.
ಲೋ ಮಂಜ, ಬಾರ್ಲ ಇಲ್ಲಿ, ಏನೋ ಹೇಳ್ಬೇಕು, ಒತ್ತಾತು ಬಾರಲು.
ಥೂ, ನನ್ನ ಮಗನೇ, ಹೇಳಲ್ಲ ಏನು? ಇದ್ದಿದ್ದಸ್ಕೆಲೆ ಬೇರೆ ಬಂದಿದ್ಯಾ? ಏನು ಐಡಿಯಾ ಹಾಕಿ ಬಂದಿದ್ಯಾ ನನ್ನ ಮಗ, ಅದಕ್ಕೆ ನೀನು ಬಂದಿರೋದು. ಏನ್ ಹೇಳು? ಹೋಮ್ವರ್ಕ್ ಹೇಳವ್ರೆ ಮೇಷ್ಟ್ರೇನ? ನಮ್ಮ ಅಜ್ಜಿ ತಾಗ ಹೇಳ್ತಿದ್ದೆ, ಮತ್ತೀಗ ಹೋಮ್ವರ್ಕ ಹೇಳವ್ರೆ, ನಾನು ಮಂಜು ಹೇಳ್ಬೇಕು ಅಂತ. ಏನ್ ಹೇಳೋದೇನು, ಯಾವ ಹೋಮ್ವರ್ಕು?
ತೋ, ಹೋಮ್ವರ್ಕು ಇಲ್ಲ ಪಾಮರ್ಕು ಇಲ್ಲ ಕಣೋ, ನಿಂಗೆ ಏನೋ ಹೇಳ್ಬೇಕು. ನಿಮ್ಮ ಅಜ್ಜಿ ಇಲ್ಲೇ ನಿಂತಿತ್ಕಣಲ್ಲಿ, ಕೇಳಿಸ್ಕೊಂತೈತಿ. ಹ್ಞೂ.
ಯಾವ ಅಜ್ಜಿಗೆ ನಿಧಾನಕ್ಕೆ ಮಾತಾಡಿದ್ ಕೇಳಿಸಲ್ಲ, ನಿಧಾನ ಕೇಳೋದೇನು? ಕೇಳಿಸಲ್ಲ ಅಜ್ಜಿಗೆ, ನಿಧಾನ ಕೇಳು.
ಲೋ ಲೋ ಮಂಜ, ಅದೇ ಕಣೋ, ನಮ್ಮೂರಾಗೆ ಭರತಣೆ ಐತಲ್ಲ, ಆ ಅಣ್ಣಯ್ಯ ಒಂದು 20-25 ಪಾರಿವಾಳ ಸಾಕೈತೆ. ಹ್ಞೂ, ಅದಕ್ಕೆ ನಾನು ಅವ್ರ ಮಂತಕ್ಕೆ ಹೋಗಿದ್ದೆ ಅವತ್ತು. ಅಣ್ಣ ಅಣ್ಣ, ನಮಗೊಂದೆರಡು ಪಾರಿವಾಳ ಕೊಡೋಣ, ನಾವು ಸಾಕ್ಯಂತೀವಿ ಅಂತಂತು. ಅದಕ್ಕೆ ಹೇಯ್ ಹೋಗಾಸ್ಕಿ, ಪಾರಿವಾಳ ಬೇಕಂತ ಪಾರಿವಾಳ ಇವನಿಗೆ, ಇವನಿಗೇನು ಮೇವು ಹಾಕೋದು ಬತ್ತೈತಿ, ನೀರು ಕುಡ್ಸೋದು ಬತ್ತೈತಿ, ಬರೋಲ್ಲ ನಿನಗೇನು ಇಲ್ಲ, ಸಾಯಾಕ್ತೀಯ ಹೋಗು ಅಂತು. ಅದಕ್ಕೆ ನಾನಿದ್ದನು, ಅಣ್ಣ ಅಣ್ಣ, ನಾನು ಮಂಜನೂ ಇಬ್ಬರು ಸೇರ್ಕೊಂಡು ಪಾರಿವಾಳ ಸಾಕ್ತೀವಿ ಕಣಣ್ಣ ಅಂತ ಅಂದೆ. ಅದಕ್ಕೆ ಆ ಅಣ್ಣಯ್ಯ ಎರಡು ಪಾರಿವಾಳ ಕೊಟ್ಟೈತ್ ಕಣೋ ನನಗೆ. ಹ್ಞೂ, ನಮ್ಮ ಅಂತಾಗ ಇದಾವೆ ಪಾರಿವಾಳ. ನಮ್ಮ ಅಮ್ಮಯ್ಯ ಬೈತು ಕಣಲು, ಮಂತಕ್ಕೆ ಸಾಕ್ಬೇಡ ಪಾರಿವಾಳನ, ಬಿಡ್ತೀನಿ ನೋಡು, ಆರು ಬಿಡ್ತೀನಿ ಅಂತ ಅಂತು. ಅದಕ್ಕೆ ಮಂಜ, ನಿಮ್ಮ ಅಂತಗೆ ಇಲ್ಲೇ ಸಾಕನೇನ ಇಬ್ರು ಆ ಎರಡು ಪಾರಿವಾಳ ತಂದು.
ಲೋ ಪ್ರದೇ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನೇ ಬೈದೇವ್ರೆ ಅಂತಂದ್ರೆ ನಮ್ಮ ಅಜ್ಜಿ ಸುಮ್ಮನಿರ್ತೈತೆ ಅಂದ. ನಮ್ಮ ಅಜ್ಜಿನೂ ಬೈತೈತ್ ಕಣಲು. ಚೆನ್ನಾಗ ಇದಾವೇನೋ ಪಾರಿವಾಳ?
ಹ್ಞೂ ಕಣಲ್ಲ ಮಂಜ, ಚೆನ್ನಾಗೈದಾವೆ. ಲೋ, ಕಾಲಿಗೆ ಅದೇನೋ ಬೆಲ್ಟ್ ಎಲ್ಲ ಹಾಕೈತ್ ಕಣಲ ಅಣ್ಣಯ್ಯ. ಹ್ಞೂ ಹ್ಞೂ ನಾಣ ದುಡ್ಡಿಲ್ಲ ಕಣಣ್ಣ ಇವಾಗ, ಯಾವಾಗ ನಮ್ಮ ಅಪ್ಪ ನಮ್ಮ ಅಮ್ಮ ಅಂತ ಇಸ್ಕೊಂಡು ಕೊಡ್ತೀನಿ ದುಡ್ಡ ಅಂತಂದೆ. ಅದಕ್ಕೆ ದುಡ್ಡು ಬೇಡ ಏನು ಬೇಡ, ಚೆನ್ನಾಗಿ ಸಾಕ್ಬೇಕು ಅಷ್ಟೇನ, ಸಾಯಾಕ್ಬಾರ್ದು ಅಂತ ಹೇಳೈತವ ಅಣ್ಣಯ್ಯ. ಹ್ಞೂ ಹ್ಞೂ ಅದಕ್ಕೆ ನಮ್ಮ ಅಂತಗೆ ನಮ್ಮ ಅಪ್ಪ ಏನು ನಮ್ಮ ಅಮ್ಮ ಏನು ಬೇಡ ಸಾಕೋದು, ಮಾರು ಬಿಡೋಗು ಅಂತಂದರು. ಅದಕ್ಕೆ ನಿಂತ ಹೇಳ್ತಾ ಇದ್ದೀನಿ. ಮಂಜ, ಇಲ್ಲೇ ನಿಮ್ಮಂತಗೇನ ರೊಟ್ಟಿ ಪೆಟ್ಟಿಗೆಗೆ ಇಕ್ಕೊಂಡು ಸಾಕನ್ ಕಣ. ಅವು ಮೊಟ್ಟೆ ಇಕ್ತಾವ್ ಕಣು, ಮೊಟ್ಟೆ ಇಕ್ಕಿ ಕಾವಿ ಕೂಕೊಂಡು ಮರಿ ಮಾಡ್ತವೆ. ಹ್ಞೂ, ಆವಾಗ ನಮ್ಮಂತಗೂ ಜಾಸ್ತಿ ಪಾರಿವಾಳಗಳಾಗ್ತಾವ ಕಣು. ಪಾರಿವಾಳ ಆದರೆ ಅವನ್ನ ಮಾರ್ಬೋದು, ದುಡ್ಡು ಬರ್ತೈತೆ ಜಾಸ್ತಿನ. ಹ್ಞೂ.
ಹಂಗಾರೆ ಒಂದ್ ಕೆಲಸ ಮಾಡು, ಪಾರಿವಾಳನ ನಂಗೆ ಕೊಡು, ನಾನೇ ಸಾಕ್ಯಂತೀನಿ. ಅವು ಮೊಟ್ಟೆ ಇಕ್ಕಿ ಮರಿ ಮಾಡಿ ದೊಡ್ಡವಾಗ್ತಾವಲ್ಲ ಎಲ್ಲ ಮರಿಗಳು, ಅವಾಗ ಮಾರೋಣ ನಾವು. ಹ್ಞೂ, ಆ ಭರತಣ ಅಂತ ಹಂಗಾರೆ ಇನ್ನೂ ಜಾಸ್ತಿ ಇದಾವಲ್ಲ ಪಾರಿವಾಳ. ಲವ್, ಇನ್ನೊಂದೆರಡು ಇಸ್ಕೊಂಬರೋಣ ಹಂಗಾರೆ.
ಈ ನನ್ನ ಮಕ್ಕಳು ಹುಡುಗರು ಏನೋ ಪಿಸ ಪಿಸ ಗುಸ ಗುಸ ಅಂತ ಮಾತಾಡ್ಕೊಂತವಲ್ಲ, ಏನಿರ್ಬೇಕು? ಇವೇನೋ ಹುಟ್ಟು ಅಸ್ತಿ ನಾಟಗಳನ್ನ ಆಡಕ್ಕೆ ನಿಂತ್ಕೊಂಡೇವೆ. ಹಾಂ, ಯಾತೋ ತರಲೆ ಮಾಡ್ಕೊಂಡು ಜಗಳ ಮಾಡಕ್ಕೇನೋ ಮಾಡ್ತಾ ಇದ್ದಾವೆ, ಐಡಿಯಾ ಹಾಕ್ಯಂತ ಇದ್ದಾವೆ. ಅದು ಯಾತ್ ಕೇಳಿಸ್ಕೊಂತೀನಿ ನಾನು ಹೋಗಿ.
ಲೋ ಲೋ ಪ್ರದಿ, ನಮ್ಮ ಅಜ್ಜಿ ಬಂತು ಕಣೋ. ನಾವಿಬ್ರು ಮಾತಾಡೋದನ್ನ ಕೇಳಿಸ್ಕೊಂಬಕ್ಕೆ ಬಂದೈತೆ. ಅದಕ್ಕೆನಾ ಹೋಮ್ವರ್ಕ್ ಬಗ್ಗೆ ಮಾತಾಡು. ಸ್ಕೂಲಾಗೆ ಹೋಮ್ವರ್ಕ್ ಕೊಟ್ಟವ್ರೆ, ಹಂಗೆ ಹಿಂಗೆ ಅಂತ ಏನೋ ಮಾತಾಡ ಅಷ್ಟೇನ, ಪಾರಿವಾಳದ ಬಗ್ಗೆ ಮಾತಾಡಬೇಡ.
ಹ್ಞೂ ಕಣೋ ಮಂಜ, ಹೋಮ್ವರ್ಕ್ ತರಲಿಲ್ಲ ಅಂದರೆ ಸರಿಯಾಗಿ ಒಯ್ತೀನಿ ಅಂತಂದರು ಇಂಗ್ಲೀಷ್ ಟೀಚರು. ಹ್ಞೂ, ಮೂರು ಸಲಿನ ಅವ್ರು ಹೇಳವ್ರಲ್ಲ, ಪಯಮ್ ಪಯಮ್ ಬರ್ಕೊಂಡು ಹೋಗ್ಬೇಕಂತೆ, ಇಲ್ಲಾಂದರೆ ಒಯ್ತಾರಂತೆ ಕಣೋ, ಬಯಾಟ್ ಮಾಡ್ಕೊಂಬರ್ರಿ ನಾಳಿಕೆ ಅಂತ ಅಂದ್ರಲ್ಲ, ನೀನು ಕೇಳಿಸ್ಕೊಂಬ್ಲಿಲ್ವೇ?
ಇಲ್ಲ ಕಣಲೋ ಪ್ರದೀಪ, ನಾನು ಸ್ಟಾಫ್ ರೂಮ್ಗೆ ಹೋಗಿದ್ದೆ, ಅವಾಗ ಹೇಳಿರ್ಬೇಕೆಲ್ಲನ. ಇನ್ನೇನು ಹೇಳಿರೋ? ಜಾಸ್ತಿ ಹೋಮ್ವರ್ಕ್ ಹೇಳಿರ ಬರ್ಕೊಂಡೋಗ ಅಂತದ್ನ.
ಎಲ ಎಲ ನನ್ನ ಮಕ್ಕಳ, ಎಂಥ ನನ್ನ ಮಕ್ಳು ಇರ್ಬೇಕು ಲೆಕ್ಕ ಹಾಕು. ಈಟೋ ತಿಂತಕ ಯಾತ ಬ್ಯಾರೆದ್ನ ಗುಸ ಗುಸ ಪಿಸ ಪಿಸ ಅಂತ ಮಾತಾಡ್ಕೊಂಡು ನಾನು ಹೋಗ್ತಲೇನ ಹೋಮ್ವರ್ಕ್ ಕೊಟ್ಟೆವ್ರೆ, ಫಾಮರ್ಕ್ ಕೊಟ್ಟೆವ್ರೆ, ಸ್ಟಾಫ್ ರೂಮು ಗೀಪ್ ರೂಮು ಅಂತ ಮಾತಾಡ್ತಾವಲ್ಲ ಇವೆರಡು ಹುಡುಗರು. ಈಟೀಟು ಉದ್ದ ಇದಾವೆ ಸೋಟ್ ಮೆಣಸಿನ್ಕಾಯಿ ಇದ್ದಂಗೆ, ಇವಾಗಲೇ ಹಿಂಗೆಲ್ಲ ಐಡಿಯಾ ಹಾಕಿ ಮಾತಾಡ್ತಾವಲ್ಲ ಇವು. ಇನ್ನು ದೊಡ್ಡವಾದ್ಮೇಲೆ ಊರು ಉಳಿಸ್ತವೆ, ನಮ್ಗೇನ ಹಿಟ್ಟು ಹಾಕ್ತವೇನಪ್ಪ ಇವು? ಹಾಂ, ಯಾರನ್ನ ಸಿಕ್ಕಿಬಿಟ್ರೆ ನಮ್ಮನ್ನೇ ಮಾರ್ಕೊಂಡು ಬಿಡ್ತವೆ ಅಂತ ಹುಡುಗರು ಕಣಪ್ಪ ಇವು. ಆರಾರಾರಾರಾರ.
ಲೋ ಪ್ರದಿ, ನಡಿ ಸಾಕು ಮಂತಾಗಿ ಇವಾಗ. ಹ್ಞೂ, ನಾನು ಆಮೇಲಿಂದ ಬರ್ತೀನಿ. ಇಬ್ರು ಹೋಗಿ ಪಾರಿವಾಳ ಇಟ್ಕೊಂಬರೋಣ, ನಡಿ ನಡಿ. ಅಜ್ಜಿ, ಯಾಕಜ್ಜಿ ಆ ಕಡೆ ತಿರ್ಕೊಂಡಿಜ್ಜ? ತಿರ್ಕೆ ಅಜ್ಜಿ ಈ ಕಡೆಗೆ.
ಅಲಲಲಲಲ, ನಾಟಕಗಾರ ನನ್ನ ಮಗ ಅಂದ್ರೆ ಬಲ್ ನಾಟಕ ಮಾಡ್ಚ ಕಣೋ. ಅರರರ, ಶನ ಬಿತ್ರು ನನ್ನ ಮಗ ನೀನು. ಅಜ್ಜಿ ಅಂತ ಬಂದ ಇವಾಗ. ಹ್ಞೂ.